ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಎರಡು ವಾರದ ತಮ್ಮ ಒಳ್ಳೆತನ ಅನ್ನೋ ಕುಂಭಕರ್ಣನ ನಿದ್ದೆಯಿಂದ ಧ್ರುವಂತ್ ಕೊನೆಗೂ ಎದ್ದಿದ್ದಾರೆ ಅಂತ ಅನ್ನಿಸ್ತಿದೆ. ಆದರೆ ಅದು ಕೊಂಚ ತಡ ಆಯಿತು ಅಂತ ಕೂಡ ಅನ್ನಿಸ್ತಾ ಇದೆ. ಮೊದಲನೇ ವಾರ ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರ ಬಲಗೈ ಬಂಟಾಗಿ ಮನೆಯಲ್ಲಿ ಅವರು ಇದ್ದಿದ್ದೇ ಗೊತ್ತಾಗಲಿಲ್ಲ. ಇನ್ನು ಎರಡನೇ ವಾರ ರಾಕ್ಷಸ ಸುದಿ ಅವರ ಅಂಗರಕ್ಷಕಾಗಿ ಅವರಿಗೆ ನಿಯತ್ತಿನ ಅನುಯಾಯಿಯಾಗಿ ದುಡಿದ್ರೂ ಕೂಡ ಅದಕ್ಕೆ ಪ್ರತಿಫಲ ಆಗಿ ಏನೂ ಸಿಗದೇ ಇದ್ದಾಗ ಬೇಜಾರಾದರು. ತಾವು ನಾಮಿನೇಷನಿಂದ ಪಾರಾಗಿದ್ದಕ್ಕೋ ಏನೋ ತಮ್ಮ ಫೈನಲ್ಸ್ಗೆ ಹೋಗೋ ಚಾನ್ಸನ್ನು ಬೇರೆಯವರಿಗೆ ಬಿಟ್ಕೊಟ್ರು. ಇಲ್ಲಿರೋರೆಲ್ಲ ನಾಟಕ ಮಾಡ್ತಾರೆ, ಅವ್ರ ಜೊತೆ ಇರೋಕೆ ನನಗೆ ಆಗ್ತಾ ಇಲ್ಲ ಅಂತ ಮರ್ಯಾದಾ ಪುರುಷ ರಾಮ ಆದರು. ಮೊದಲ ವಾರದ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಅವರಿಗೆ ಕ್ಲಾಸ್ ತಗೊಳ್ತಾ ನಿಮ್ಮ ಮೊದಲ ವಾರದ ವಿಷಯ ಎಲ್ಲ ಮಲ್ಲಮ್ಮ ಅಂತ ಅಂದು ಆಟ ಸುಧಾರಿಸ್ಕೊಳ್ಳಿ ಅಂತ ವಾರ್ನಿಂಗ್ ಕೊಟ್ಟಿದ್ರು ಕೂಡ ಅವರು ಎರಡನೇ ವಾರ ಕೂಡ ಎಚ್ಚೆತ್ಕೊಳ್ಳದೆ ಒಳ್ಳೆತನದ ಪ್ರತಿರೂಪ ಆಗೋದನ್ನು ಮುಂದುವರಿಸಿದ್ರು. ಇನ್ನು ಮೊನ್ನೆ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಅವರು ಹಲವಾರು ಬಾರಿ ಪ್ರಶ್ನೆಗಳನ್ನ ಕೇಳಿದಾಗಲೂ ಅದಕ್ಕೆ ಡಿಪ್ಲೊಮ್ಯಾಟಿಕ್ ಆಗಿ ಉತ್ತರ ಕೊಡ್ತಾನೆ ಹೋದರು. ಎಸ್ ನೋ ರೌಂಡಲ್ಲೂ ಕಿಚ್ಚ ಅವರು ಇವರ ಒಳ್ಳೆತನದ ಬಗ್ಗೆ ಮತ್ತೊಮ್ಮೆ ಎಚ್ಚರಿಸಿದ ಮೇಲೆ ಈಗ ಧ್ರುವಂತ್ ತಮ್ಮ ಗಾಢ ನಿದ್ದೆಯಿಂದ ಎದ್ದ ಹಾಗೆ ಕಾಣಿಸುತ್ತೆ. ಆದರೆ ಎದ್ದ ಮೇಲೆ ಸರಿಯಾದ ಜನಗಳ ಜೊತೆ ಯುದ್ಧ ಮಾಡೋದು ಬಿಟ್ಟು ಅವರು ಆಯ್ಕೆ ಮಾಡಿಕೊಂಡಿರೋ ಸ್ಪರ್ಧೆ ಅಂದರೆ ಅದು ಸ್ಪಂದನ. ನಿನ್ನೆ ಸ್ಪಂದನ ಹಾಗೂ ಮಾಳು ಜೋಡಿ ಎಕ್ಸ್ಪೆಕ್ಟ್ the unexpected ಸ್ಕೀಮ್ನಲ್ಲಿ ಫೈನಲಿಸ್ಟ್ ಆಗಿರೋದು ಧ್ರುವಂತ್ ಅವರಿಗೆ ಎಲ್ಲೋ ಸರಿಯಾಗಿ ನಿದ್ದೆಗೆಡಿಸಿರೋ ಹಾಗೆ ಕಾಣಿಸ್ತಾ ಇದೆ. ಆ ಒಂದು ಹತಾಶೆನ ಈಗ ಸ್ಪಂದನ ಮೇಲೆ ಹರಿಬಿಡ್ತಾ ಇದ್ದಾರೆ. ಇಲ್ಲಿ ಧ್ರುವಂತ್ ಅವರು ಮಾಳುಗೆ ಲಿವಿಂಗ್ ಏರಿಯಾ ಚೇರ್ನ ಬೇರೆ ಕಡೆ ಬದಲಾಯಿಸಿ ಅಂತ ಹೇಳ್ತಾರೆ. ಅದು ಸ್ಪಂದನಗೆ ಸರಿಯಾಗಿ ಕೇಳಿಸಿರಲ್ಲ. ಅದನ್ನ ಧ್ರುವಂತ್ ಹತ್ರ ಅವರು ಕೇಳಿದಾಗ ನಾನು ಮಾಳುಗೆ ಹೇಳಿದ್ದೀನಿ ಅಂತ ಅವ್ರ ಮೇಲೆ ಕಾದಾಟದ ಸುಳಿವು ಕೊಟ್ಟರೆ ಅದಕ್ಕೆ ಸ್ಪಂದನ ಇನ್ನೊಂದ್ಸತಿ ಹೇಳಿ ಅಂತ ಕೇಳ್ಕೊತಾರೆ. ಅದಕ್ಕೆ ಧ್ರುವಂತ್ ನೀವಿಬ್ರು ಒಂದೇ ನನಗೆ, ನಾನು ಇನ್ನೊಂದ್ಸತಿ ಹೇಳಲ್ಲ, ಮಾಳುನ ಕೇಳ್ಕೊಳ್ಳಿ ಅಂತ ಸಿಡಿಮಿಡಿ ಆಗ್ತಾ ಹೇಳ್ತಾರೆ. ಅದಕ್ಕೆ ಸ್ಪಂದನ ಕರೆಕ್ಟಾಗಿ ಮಾತಾಡಿ ಅಂತ ತಿರುಗಿ ಬಿದ್ದಿದ್ದಕ್ಕೆ ಮಾತಾಡಲ್ಲ ಅಂತ ಕೂಗಿ ಅವ್ರ ಮೇಲೆ ಎರಗಿದ್ದಾರೆ. ಮೇಕಪ್ ಮಾಡ್ಕೊಂಡು ಸುಮ್ಮನೆ ಓಡಾಡೋದಲ್ಲ ಅಂತ ಗುಡುಗಿದ್ದಾರೆ. ಅದಕ್ಕೆ ಸ್ಪಂದನ ಸರಿಯಾಗಿ ಉತ್ತರ ಕೊಡ್ತಾ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ ಅಂತ ಹೇಳಿದ್ರೆ ಅದಕ್ಕೂ ಸುಮ್ಮನಾಗದ ಧ್ರುವಂತ್ ನಿಮ್ಮ ಮೇಲೆ ತಿರ್ಗಾ ವಾಪಸ್ ಬರ್ತೀನಿ, ನಾನು ನಾಟಕ ಮಾಡ್ತಿದ್ದೆ ಅಲ್ವಾ, ಈಗ ತೋರಿಸ್ತೀನಿ ನಾನು ಎಷ್ಟು ಒಳ್ಳೆಯವನು ಅಂತ ಅಬ್ಬರಿಸಿದ್ದಾರೆ. ಇಲ್ಲಿ ಧ್ರುವಂತ್ ಅವ್ರದ್ದು ಒಂದು ರೀತಿ ಅತಿವೃಷ್ಟಿ ಅನಾವೃಷ್ಟಿ ಥರ ಆಗಿದೆ. ಮೊದಲ ಎರಡು ವಾರ ಅತಿಯಾಗಿ ಒಳ್ಳೆಯವರಾಗೋದಕ್ಕೆ ಹೋಗಿ ಆಟದಲ್ಲಿ ತೀರಾ ಹಿಂದೆ ಬಿದ್ದು ಈಗ ಅದಕ್ಕೆ ಕಾಂಪೆನ್ಸೇಷನ್ ಮಾಡೋ ರೀತಿ ಸ್ಪಂದನಾ ರೀತಿಯ ಸ್ಪರ್ಧೆ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಕೆಟ್ಟ ರೀತಿಯಲ್ಲಿ ಟಾರ್ಗೆಟ್ ಮಾಡೋಕೆ ಹೋಗ್ತಾ ಇರೋದು ತೀರಾ ನಾಟಕೀಯವಾಗಿ ಕಾಣಿಸ್ತಾ ಇದೆ. ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಎರಡನೇ ವಾರ ಕಿಚನ್ ಬ್ಲಾಕ್ ಮಾಡಿದಾಗ ಧ್ರುವಂತ್ ಅವರು ಅವ್ರ ವಿರುದ್ಧ ನಿಂತು ತಗೊಂಡ ಕೆಲವು ನಿರ್ಧಾರಗಳು ನಮಗೆ ಇಷ್ಟ ಆಗಿದ್ವು. ಆದರೆ ಅವರು ಎಲ್ಲೂ ಕೂಡ ತಮ್ಮ ಒಳ್ಳೆತನದ ಶೆಲ್ ಬಿಟ್ಟು ಆಚೆ ಬರಲೇ ಇಲ್ಲ. ತಮ್ಮ ಒಳ್ಳೆತನದ ಕತ್ತಿ ಇಟ್ಕೊಂಡೆ ಅವರು ಮನೆಯಲ್ಲಿ ತಮ್ಮ ಇರುವಿಕೆಯನ್ನು ತೋರಿಸೋಕೆ ಹಲವಾರು ಅವಕಾಶಗಳು ಇದ್ವು. ಆದರೆ ಎರಡು ವಾರ ಅವರು ತಟಸ್ಥರಾಗೇ ಇದ್ಬಿಟ್ರು. ಈಗ ಏಕಾಏಕಿ ಈ ರೀತಿ ತಲೆ ಬುಡ ಇಲ್ಲದ ಹಾಗೆ ಒಬ್ಬರ ಮೇಲೆ ಎರಗಿ ಬಿದ್ದರೆ ಇದು ಕೂಡ ನಾಟಕೀಯ ಅನಿಸಿ ಅವರು ಅತ್ತ ಒಳ್ಳೆಯವನೂ ಆಗದೆ ಅತ್ತ ಒಳ್ಳೆಯ ಸ್ಪರ್ಧಿ ಕೂಡ ಆಗದೆ ಮಾಸ್ ಎವಿಕ್ಷನ್ನಲ್ಲಿ ಮೊದಲನೆಯವರಾಗಿ ಮಿಸ್ ಆಗೋದು ಖಂಡಿತ. ಅವರು ಸ್ಪಂದನಾ ರೀತಿಯ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡದೆ ಕಾಡಿನಲ್ಲಿರೋ ಇತರ ಕ್ರೂರ ಮೃಗಗಳ ಜೊತೆ ಬೇಟೆಗೆ ನಿಂತರೆ ಮಾತ್ರ ಉಳಗಾಲ. ಇನ್ನೇನು ಸೋತ್ ಹೋಗಿರೋ ಮ್ಯಾಚ್ನಲ್ಲಿ ಕೊನೆ ಎರಡು ಓವರ್ಗಳಲ್ಲಿ ಅರ್ಥವಿಲ್ಲದ ಹಾಗೆ ಕೆಲವು ಸಿಕ್ಸರ್ ಹೊಡೆಯೋ ಬ್ಯಾಟ್ಸ್ಮನ್ ಥರ ಆಗಿದ್ದಾರೆ ಮೂರನೇ ವಾರದ ಫಿನಾಲೆ ವಾರದಲ್ಲಿ ಧ್ರುವಂತ್. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.